ಬೆಂಗಳೂರಿನ ಎಚ್ಎಎಲ್ ಮುಡಿಗೆ ಮತ್ತೊಂದು ಕಿರೀಟ ಲಭ್ಯವಾಗಿದೆ. ಏನಂತಂದ್ರೆ ಹೆಲಿಕಾಪ್ಟರ್, ಲಘು Helicopter Dhruv NG ಹಾರಾಟ ಯಶಸ್ವಿಯಾಗಿದೆ. ಅನೇಕ ಯಶಸ್ಸುಗಳ ಸರ್ದಾರ ಎಚ್ಎಎಲ್ ಮುಡಿಗೆ ಇದು ಮತ್ತೊಂದು ಕಿರೀಟ. ಸುಧಾರಿತ ಲಘು Helicopter Dhruv NG ಯಶಸ್ವಿ ಟೇಕ್ ಆಫ್ ಆಗಿದೆ. ಬೆಂಗಳೂರಿನ ಎಚ್ಎಎಲ್ನಿಂದ ಮೊದಲ ಹಾರಾಟ ನಡೆಸಿದೆ ಧ್ರುವ್ ಹೆಲಿಕಾಪ್ಟರ್. ಸೈನ್ಯದ ಅತಿ ನೆಚ್ಚಿನ ಹೆಲಿಕಾಪ್ಟರ್ ಇದು. ನಾಗರಿಕ ಬಳಕೆಗೂ ಕೂಡ ಲಭ್ಯ ಇದೆ. ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಈ ಹೆಲಿಕಾಪ್ಟರ್ನ ಹಾರಾಟವನ್ನು ಉದ್ಘಾಟನೆ ಮಾಡಿದ್ರು. ನಾಗರಿಕ ಬಳಕೆಗೂ ಕೂಡ ನೀಡುತ್ತಿದ್ದಂತೆ ನೀಡಬೇಕು ಅಂತ ಬೇಡಿಕೆ ಹೆಚ್ಚುತ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಚ್ಎಎಲ್ ಮತ್ತು ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನ ಹರಿಸಿದೆ. ಆತ್ಮನಿರ್ಭರ ಭಾರತ ಕಲ್ಪನೆಯ ಅಡಿಯಲ್ಲಿ ತಯಾರಾಗಿರ್ತಕ್ಕಂಥ ಧ್ರುವ್ ಹೆಲಿಕಾಪ್ಟರ್ ಇದು. ಏರ್ ಆಂಬ್ಯುಲೆನ್ಸ್ ಖಾಸಗಿ ಖರೀದಿದಾರರಿಗೆ ಅನುಕೂಲವಾಗುವಂತೆ ಈ ಹೆಲಿಕಾಪ್ಟರ್ನ ಉತ್ಪಾದನೆ ಆಗಿದೆ. ಸಾಕಷ್ಟು ವೈಶಿಷ್ಟ್ಯತೆಗಳನ್ನು ಉಳ್ಳಂತಹ ಹೆಲಿಕಾಪ್ಟರ್ ಇದು ಧ್ರುವ್ ಹೆಲಿಕಾಪ್ಟರ್. ಎಚ್ಎಎಲ್ ನಿಂದಲೇ ಇದರ ವಿನ್ಯಾಸ ಆಗಿರ್ತಕ್ಕಂಥದ್ದು. ಪ್ರೊಡಕ್ಷನ್ ಕೂಡ ಎಚ್ಎಎಲ್ ನಲ್ಲೇ ಆಗಿದೆ. 5.5 ಟನ್ ತೂಕ, ಅವಳಿ ಶಕ್ತಿ, 1H1C engine ಇದು. ಪ್ರತಿ ಗಂಟೆಗೆ 285 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತೆ. ಒಂದು ಸಲಕ್ಕೆ 630 ಕಿಲೋಮೀಟರ್ ಸಾಗುವ ಸಾಮರ್ಥ್ಯ ಇದೆ. 1000 ಕೆಜಿವರೆಗೆ ಭಾರ ಹೊರಬಲ್ಲ ಹೆಲಿಕಾಪ್ಟರ್ ಇದು. 4ರಿಂದ 6 ಪ್ರಯಾಣಿಕರನ್ನ ಸಾಗಿಸಬಲ್ಲ ಸಾಮರ್ಥ್ಯ ಇದೆ. ಏರ್ ಆಂಬ್ಯುಲೆನ್ಸ್ ಆಗಿ ಕೂಡ ಇದನ್ನ ಬಳಸಬಹುದು. ಆ ರೀತಿಯಲ್ಲಿ ಇದನ್ನ ವಿನ್ಯಾಸ ಮಾಡಲಾಗಿದೆ. 4 ಸ್ಟ್ರೆಚರ್ಗಳನ್ನ ಇಟ್ಟುಕೊಳ್ಳೋದಕ್ಕೆ ಇದರಲ್ಲಿ ಸ್ಥಳಾವಕಾಶ ಇದೆ. ಒಬ್ಬ ಡಾಕ್ಟರ್ ಹಾಗೂ ಒಬ್ಬ ಸಹಾಯಕನನ್ನು ಕೂಡ ಕೂರಿಸಿಕೊಳ್ಳಬಹುದು. ಭಾರತೀಯ ಹವಾಗುಣವನ್ನ ಗಮನದಲ್ಲಿ ಇಟ್ಟುಕೊಂಡು ಈ ಹೆಲಿಕಾಪ್ಟರ್ನ ವಿನ್ಯಾಸ ಮಾಡಲಾಗಿದೆ. ಹೆಲಿಕಾಪ್ಟರ್ ನಿರ್ವಹಣೆ ವೆಚ್ಚ ಕೂಡ ಬಹಳ ಕಮ್ಮಿ ಇದೆ ಇದು. ಹಾಗಾಗಿ ಭಾರತಕ್ಕೆ ಬಹಳ ಬಹಳ ಸೂಟ್ ಆಗುವಂತಹ ನಮ್ಮದೇ ನಿರ್ಮಾಣದ ಹೆಲಿಕಾಪ್ಟರ್ ಇದು. ಯಶಸ್ವಿಯಾಗಿ ಟೇಕ್ ಆಫ್ ಆಗಿದೆ, ಯಶಸ್ವಿಯಾಗಿ ಹಾರಾಟ ನಡೆಸಿದೆ. ಬೆಂಗಳೂರಿನ ಎಚ್ಎಎಲ್ನ ಯಶಸ್ಸಿಗೆ ಮತ್ತೊಂದು ಗರಿ ಇದು. ಸುಧಾರಿತ ಹೆಲಿಕಾಪ್ಟರ್ ಇದು. ಸುರಕ್ಷತೆಯ ವಿಚಾರದಲ್ಲಿ, ಕಾರ್ಯದಕ್ಷತೆಯ ವಿಚಾರದಲ್ಲಿ, ಹಾರಾಟದ ವಿಚಾರದಲ್ಲಿ ಮೋಸ್ಟ್ ಎಫಿಷಿಯಂಟ್ ಅಂತಾನೆ ಹೇಳಬೇಕು. ನಮ್ಮದೇ ಎಚ್ಎಎಲ್ನ ನಿರ್ಮಾಣದ Dhruv NG helicopter. 1000 KG ತೂಕವನ್ನು ಹೊರಬಲ್ಲಂತಹ ಹೆಲಿಕಾಪ್ಟರ್ ಇದು. ಇದನ್ನ ಏರ್ ಆಂಬ್ಯುಲೆನ್ಸ್ ಆಗಿ ಕೂಡ ಯೂಸ್ ಮಾಡಬಹುದು ಅಂತ ಹೇಳಲಾಗಿದೆ. ಇದು ಸದ್ಯಕ್ಕೆ ಸೇನೆಗೆ ಅಂತ ಇರ್ತಕ್ಕಂಥದ್ದು. ಇದನ್ನ ನಾಗರಿಕರಿಗೂ ಕೂಡ ಬಳಕೆಗೂ ಕೂಡ ಕೊಡಬೇಕು ಅಂತ ಆಗ್ರಹ ವ್ಯಕ್ತವಾಗಿದೆ. ಆ ಹಿನ್ನೆಲೆಯಲ್ಲಿ ಕೂಡ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ. ಬೆಂಗಳೂರಿನ ಎಚ್ಎಎಲ್ನಲ್ಲಿ ಇವತ್ತು Dhruv NG ಹಾರಾಟ ನಡೆಸಲಾಯಿತು. ಯಶಸ್ವಿಯಾಗಿ ಹಾರಾಟ ನಡೆಸಿದೆ.
ಬೆಂಗಳೂರಿನ ಎಚ್ಎಎಲ್ ಮುಡಿಗೆ ಮತ್ತೊಂದು ಕಿರೀಟ ಲಭ್ಯವಾಗಿದೆ. ಏನಂತಂದ್ರೆ ಲಘು Helicopter Dhruv NG ಹಾರಾಟ ಯಶಸ್ವಿಯಾಗಿದೆ. ಅನೇಕ ಯಶಸ್ಸುಗಳ ಸರ್ದಾರ ಎಚ್ಎಎಲ್ ಮುಡಿಗೆ ಇದು ಮತ್ತೊಂದು ಕಿರೀಟ. ಸುಧಾರಿತ ಲಘು Helicopter Dhruv NG ಯಶಸ್ವಿ ಟೇಕಾಫ್ ಆಗಿದೆ. ಬೆಂಗಳೂರಿನ ಎಚ್ಎಎಲ್ನಿಂದ ಮೊದಲ ಹಾರಾಟ ನಡೆಸಿದೆ ಧ್ರುವ್ ಹೆಲಿಕಾಪ್ಟರ್. ಸೈನ್ಯದ ಅತಿ ನೆಚ್ಚಿನ ಹೆಲಿಕಾಪ್ಟರ್ ಇದು. ನಾಗರಿಕ ಬಳಕೆಗೂ ಕೂಡ ಲಭ್ಯ ಇದೆ. ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಈ ಹೆಲಿಕಾಪ್ಟರ್ನ ಹಾರಾಟವನ್ನು ಉದ್ಘಾಟನೆ ಮಾಡಿದ್ರು. ನಾಗರಿಕ ಬಳಕೆಗೂ ಕೂಡ ನೀಡಬೇಕು ಅಂತ ಬೇಡಿಕೆ ಹೆಚ್ಚುತ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಚ್ಎಎಲ್ ಮತ್ತು ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನ ಹರಿಸಿದೆ. ಆತ್ಮನಿರ್ಭರ ಭಾರತ ಕಲ್ಪನೆಯ ಅಡಿಯಲ್ಲಿ ತಯಾರಾಗಿರ್ತಕ್ಕಂಥ ಧ್ರುವ್ ಹೆಲಿಕಾಪ್ಟರ್ ಇದು. ಏರ್ ಆಂಬ್ಯುಲೆನ್ಸ್ ಖಾಸಗಿ ಖರೀದಿದಾರರಿಗೆ ಅನುಕೂಲವಾಗುವಂತೆ ಈ ಹೆಲಿಕಾಪ್ಟರ್ನ ಉತ್ಪಾದನೆ ಆಗಿದೆ. ಸಾಕಷ್ಟು ವೈಶಿಷ್ಟ್ಯತೆಗಳನ್ನ ಉಳ್ಳಂತಹ ಹೆಲಿಕಾಪ್ಟರ್ ಇದು ಧ್ರುವ್ ಹೆಲಿಕಾಪ್ಟರ್. ಎಚ್ಎಎಲ್ ನಿಂದಲೇ ಇದರ ವಿನ್ಯಾಸ ಆಗಿರ್ತಕ್ಕಂಥದ್ದು. ಪ್ರೊಡಕ್ಷನ್ ಕೂಡ ಎಚ್ಎಎಲ್ ನಲ್ಲೇ ಆಗಿದೆ. 5.5 ಟನ್ ತೂಕ, ಅವಳಿ ಶಕ್ತಿ, 1H1C engine ಇದು. ಪ್ರತಿ ಗಂಟೆಗೆ 285 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತೆ. ಒಂದು ಸಲಕ್ಕೆ 630 ಕಿಲೋಮೀಟರ್ ಸಾಗುವ ಸಾಮರ್ಥ್ಯ ಇದೆ. 1000 ಕೆಜಿವರೆಗೆ ಭಾರ ಹೊರಬಲ್ಲ ಹೆಲಿಕಾಪ್ಟರ್ ಇದು. 4ರಿಂದ 6 ಪ್ರಯಾಣಿಕರನ್ನ ಸಾಗಿಸಬಲ್ಲ ಸಾಮರ್ಥ್ಯ ಇದೆ. ಏರ್ ಆಂಬ್ಯುಲೆನ್ಸ್ ಆಗಿ ಕೂಡ ಇದನ್ನ ಬಳಸಬಹುದು. ಆ ರೀತಿಯಲ್ಲಿ ಇದನ್ನ ವಿನ್ಯಾಸ ಮಾಡಲಾಗಿದೆ. 4 ಸ್ಟ್ರೆಚರ್ಗಳನ್ನ ಇಟ್ಟುಕೊಳ್ಳೋದಕ್ಕೆ ಇದರಲ್ಲಿ ಸ್ಥಳಾವಕಾಶ ಇದೆ. ಒಬ್ಬ ಡಾಕ್ಟರ್ ಹಾಗೂ ಒಬ್ಬ ಸಹಾಯಕನನ್ನು ಕೂಡ ಕೂರಿಸಿಕೊಳ್ಳಬಹುದು. ಭಾರತೀಯ ಹವಾಗುಣವನ್ನ ಗಮನದಲ್ಲಿಟ್ಟುಕೊಂಡು ಈ ಹೆಲಿಕಾಪ್ಟರ್ನ ವಿನ್ಯಾಸ ಮಾಡಲಾಗಿದೆ. ಹೆಲಿಕಾಪ್ಟರ್ ನಿರ್ವಹಣೆ ವೆಚ್ಚ ಕೂಡ ಬಹಳ ಕಮ್ಮಿ ಇದೆ ಇದು. ಹಾಗಾಗಿ ಭಾರತಕ್ಕೆ ಬಹಳ ಬಹಳ ಸೂಟ್ ಆಗುವಂತಹ ನಮ್ಮದೇ ನಿರ್ಮಾಣದ ಹೆಲಿಕಾಪ್ಟರ್ ಇದು. ಯಶಸ್ವಿಯಾಗಿ ಟೇಕ್ ಆಫ್ ಆಗಿದೆ, ಯಶಸ್ವಿಯಾಗಿ ಹಾರಾಟ ನಡೆಸಿದೆ. ಬೆಂಗಳೂರಿನ ಎಚ್ಎಎಲ್ನ ಯಶಸ್ಸಿಗೆ ಮತ್ತೊಂದು ಗರಿ ಇದು. ಸುಧಾರಿತ ಹೆಲಿಕಾಪ್ಟರ್ ಇದು. ಸುರಕ್ಷತೆಯ ವಿಚಾರದಲ್ಲಿ, ಕಾರ್ಯದಕ್ಷತೆಯ ವಿಚಾರದಲ್ಲಿ, ಹಾರಾಟದ ವಿಚಾರದಲ್ಲಿ ಮೋಸ್ಟ್ ಎಫಿಷಿಯಂಟ್ ಅಂತಾನೆ ಹೇಳಬೇಕು. ನಮ್ಮದೇ ಎಚ್ಎಎಲ್ನ ನಿರ್ಮಾಣದ Dhruv NG helicopter.
1000 ಕೆಜಿ ತೂಕವನ್ನು ಹೊರಬಲ್ಲಂತಹ ಹೆಲಿಕಾಪ್ಟರ್ ಇದು. ಇದನ್ನ ಏರ್ ಆಂಬ್ಯುಲೆನ್ಸ್ ಆಗಿ ಕೂಡ ಯೂಸ್ ಮಾಡಬಹುದು ಅಂತ ಹೇಳಲಾಗಿದೆ. ಇದು ಸದ್ಯಕ್ಕೆ ಸೇನೆಗೆ ಅಂತ ಇರ್ತಕ್ಕಂಥದ್ದು. ಇದನ್ನ ನಾಗರಿಕರಿಗೂ ಕೂಡ ಬಳಕೆಗೂ ಕೂಡ ಕೊಡಬೇಕು ಅಂತ ಆಗ್ರಹ ವ್ಯಕ್ತವಾಗಿದೆ. ಆ ಹಿನ್ನೆಲೆಯಲ್ಲಿ ಕೂಡ ಕೇಂದ್ರ ಸರ್ಕಾರ ಕ್ರಮ ಕೈಗೊಳ್ತಾ ಇದೆ. ಬೆಂಗಳೂರಿನ ಎಚ್ಎಎಲ್ನಲ್ಲಿ ಇವತ್ತು Dhruv NG ಹಾರಾಟ ನಡೆಸಲಾಯಿತು. ಯಶಸ್ವಿಯಾಗಿ ಹಾರಾಟ ನಡೆಸಿದೆ. ಬೆಂಗಳೂರಿನ ಎಚ್ಎಎಲ್ ಮುಡಿಗೆ ಮತ್ತೊಂದು ಕಿರೀಟ ಲಭ್ಯವಾಗಿದೆ. ಏನಂತಂದ್ರೆ ಲಘು Helicopter Dhruv NG ಹಾರಾಟ ಯಶಸ್ವಿಯಾಗಿದೆ. ಅನೇಕ ಯಶಸ್ಸುಗಳ ಸರ್ದಾರ ಎಚ್ಎಎಲ್ ಮುಡಿಗೆ ಇದು ಮತ್ತೊಂದು ಕಿರೀಟ. ಸುಧಾರಿತ ಲಘು Helicopter Dhruv NG ಯಶಸ್ವಿ ಟೇಕಾಫ್ ಆಗಿದೆ. ಬೆಂಗಳೂರಿನ ಎಚ್ಎಎಲ್ನಿಂದ ಮೊದಲ ಹಾರಾಟ ನಡೆಸಿದೆ ಧ್ರುವ್ ಹೆಲಿಕಾಪ್ಟರ್. ಸೈನ್ಯದ ಅತಿ ನೆಚ್ಚಿನ ಹೆಲಿಕಾಪ್ಟರ್ ಇದು. ನಾಗರಿಕ ಬಳಕೆಗೂ ಕೂಡ ಲಭ್ಯ ಇದೆ. ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಈ ಹೆಲಿಕಾಪ್ಟರ್ನ ಹಾರಾಟವನ್ನು ಉದ್ಘಾಟನೆ ಮಾಡಿದ್ರು. ನಾಗರಿಕ ಬಳಕೆಗೂ ಕೂಡ ನೀಡುತ್ತಿದ್ದಂತೆ ನೀಡಬೇಕು ಅಂತ ಬೇಡಿಕೆ ಹೆಚ್ಚುತ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಎಚ್ಎಎಲ್ ಮತ್ತು ಕೇಂದ್ರ ಸರ್ಕಾರ ಈ ಬಗ್ಗೆ ಗಮನ ಹರಿಸಿದೆ. ಆತ್ಮನಿರ್ಭರ ಭಾರತ ಕಲ್ಪನೆಯ ಅಡಿಯಲ್ಲಿ ತಯಾರಾಗಿರ್ತಕ್ಕಂಥ ಧ್ರುವ್ ಹೆಲಿಕಾಪ್ಟರ್ ಇದು. ಏರ್ ಆಂಬ್ಯುಲೆನ್ಸ್ ಖಾಸಗಿ ಖರೀದಿದಾರರಿಗೆ ಅನುಕೂಲವಾಗುವಂತೆ ಈ ಹೆಲಿಕಾಪ್ಟರ್ನ ಉತ್ಪಾದನೆ ಆಗಿದೆ. ಸಾಕಷ್ಟು ವೈಶಿಷ್ಟ್ಯತೆಗಳನ್ನು ಉಳ್ಳಂತಹ ಹೆಲಿಕಾಪ್ಟರ್ ಇದು ಧ್ರುವ್ ಹೆಲಿಕಾಪ್ಟರ್. ಎಚ್ಎಎಲ್ ನಿಂದಲೇ ಇದರ ವಿನ್ಯಾಸ ಆಗಿರ್ತಕ್ಕಂಥದ್ದು. ಪ್ರೊಡಕ್ಷನ್ ಕೂಡ ಎಚ್ಎಎಲ್ ನಲ್ಲೇ ಆಗಿದೆ. 5.5 ಟನ್ ತೂಕ, ಅವಳಿ ಶಕ್ತಿ, 1H1C engine ಇದು. ಪ್ರತಿ ಗಂಟೆಗೆ 285 ಕಿಲೋಮೀಟರ್ ವೇಗದಲ್ಲಿ ಸಂಚರಿಸುತ್ತೆ. ಒಂದು ಸಲಕ್ಕೆ 630 ಕಿಲೋಮೀಟರ್ ಸಾಗುವ ಸಾಮರ್ಥ್ಯ ಇದೆ. 1000 ಕೆಜಿವರೆಗೆ ಭಾರ ಹೊರಬಲ್ಲ ಹೆಲಿಕಾಪ್ಟರ್ ಇದು. 4ರಿಂದ 6 ಪ್ರಯಾಣಿಕರನ್ನ ಸಾಗಿಸಬಲ್ಲ ಸಾಮರ್ಥ್ಯ ಇದೆ. ಏರ್ ಆಂಬ್ಯುಲೆನ್ಸ್ ಆಗಿ ಕೂಡ ಇದನ್ನ ಬಳಸಬಹುದು. ಆ ರೀತಿಯಲ್ಲಿ ಇದನ್ನ ವಿನ್ಯಾಸ ಮಾಡಲಾಗಿದೆ. 4 ಸ್ಟ್ರೆಚರ್ಗಳನ್ನ ಇಟ್ಟುಕೊಳ್ಳೋದಕ್ಕೆ ಇದರಲ್ಲಿ ಸ್ಥಳಾವಕಾಶ ಇದೆ. ಒಬ್ಬ ಡಾಕ್ಟರ್ ಹಾಗೂ ಒಬ್ಬ ಸಹಾಯಕನನ್ನು ಕೂಡ ಕೂರಿಸಿಕೊಳ್ಳಬಹುದು. ಭಾರತೀಯ ಹವಾಗುಣವನ್ನ ಗಮನದಲ್ಲಿಟ್ಟುಕೊಂಡು ಈ ಹೆಲಿಕಾಪ್ಟರ್ನ ವಿನ್ಯಾಸ ಮಾಡಲಾಗಿದೆ. ಹೆಲಿಕಾಪ್ಟರ್ ನಿರ್ವಹಣೆ ವೆಚ್ಚ ಕೂಡ ಬಹಳ ಕಮ್ಮಿ ಇದೆ ಇದು. ಹಾಗಾಗಿ ಭಾರತಕ್ಕೆ ಬಹಳ ಬಹಳ ಸೂಟ್ ಆಗುವಂತಹ ನಮ್ಮದೇ ನಿರ್ಮಾಣದ ಹೆಲಿಕಾಪ್ಟರ್ ಇದು. ಯಶಸ್ವಿಯಾಗಿ ಟೇಕ್ ಆಫ್ ಆಗಿದೆ, ಯಶಸ್ವಿಯಾಗಿ.